ಇದೀಗ Bhavya Gowda ಅವರ ಮನೆಗೆ ಕಿರಣ್ ರಾಜ್ ಅವರು ಬರ್ತಾರೆ. ಯಾಕೆಂದ್ರೆ ಒಂದು ಹೊಸ ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ ಡಿಸ್ಕಷನ್ ಸಲುವಾಗಿ. ಯಾವುದು ಅಂದ್ರೆ ಅದುವೇ ಕರ್ಣ ಅಂತ ಹೊಸ ಧಾರಾವಾಹಿನ ಮಾಡ್ತಾ ಇದ್ದಾರೆ Bhavya Gowda. Bhavya Gowda ಕಿರಣ್ ರಾಜ್ ಅಭಿನಯದ ಒಂದು ಕರ್ಣ ಧಾರಾವಾಹಿ ಈಗ ಇದೇ ವಾರದಿಂದ ಸ್ಟಾರ್ಟ್ ಆಗ್ತಾ ಇದೆ. ಯಾಕೆಂದ್ರೆ ಸೀತಾರಾಮ ಧಾರಾವಾಹಿ ಮುಗಿಯುತ್ತಿದೆಯಲ್ಲ, ಸೀತಾರಾಮ ಧಾರಾವಾಹಿ ಟೈಮಿಂಗ್ ಈ ಒಂದು ಕರ್ಣ ಧಾರಾವಾಹಿ ಕೂಡ ಬರ್ತಾ ಇರುವಂತದ್ದು. ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಖಂಡಿತವಾಗಿಯೂ ಕೂಡ ಜನರನ್ನು ಹಂಡ್ರೆಡ್ ಪರ್ಸೆಂಟ್ ಎಂಜಾಯ್ ಮಾಡೇ ಮಾಡ್ತಾರೆ. ಬಹಳಷ್ಟು ಅದ್ಭುತವಾದಂತಹ ಧಾರಾವಾಹಿ ಇದು ಹಾಗೆ ಆಗುತ್ತೆ. ಯಾಕೆಂದ್ರೆ ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಕರ್ಣ ಅಂತ ಧಾರಾವಾಹಿ ತಗೊಂಡಿದ್ದಾರೆ. ಕಿರಣ್ ರಾಜ್ ಅವರ ಒಂದು ಪ್ರಮುಖ ಪಾತ್ರ. ಅವರು ತುಂಬಾನೇ ದೊಡ್ಡ ನಟ, ಕಿರುತೆರೆಯಲ್ಲಿ ತುಂಬಾನೇ ಹೆಸರುವಾಸಿಯಾದಂತವ್ರು. ಮತ್ತೆ ಸಿನಿಮಾದಲ್ಲಿ ಮಾಡ್ತಾ ಇದ್ರು, ಜೊತೆಗೆ ಕಿರುತೆರೆಗೆ ವಾಪಸ್ ಕಮ್ ಬ್ಯಾಕ್ ಮಾಡಿದ್ರೆ ಅದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಬಳಿಕ ಭವ್ಯ ಅವರಿಗೆ ಒಂದೊಳ್ಳೆ ಆಫರ್ ಸಿಕ್ಕಿದ್ದು ಅದುವೇ ಕಾರಣ ಅಂತ. ಹೀಗಾಗಿ ಅವರು ಕೂಡ ಒಪ್ಕೊಂಡಿದ್ದಾರೆ. ಸೊ ಕರ್ಣದಲ್ಲಿ ಕಿರಣ್ ರಾಜ್ ಮತ್ತೆ Bhavya Gowda ಒಂದು ಕ್ಯೂಟ್ ಪೇರ್, ಕ್ಯೂಟ್ ಕಪಲ್ ಆಗಿ ಕಾಣಿಸ್ಕೋತಾರೆ. ಇದರ ಲವ್, ಮದುವೆ ಎಲ್ಲವೂ ಕೂಡ ನಡೆಯುತ್ತೆ. ಸೊ ಹೀಗಾಗಿ ಜನರು ಕೂಡ ನೋಡಕ್ಕೆ ತುಂಬಾನೇ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ನೀವು ಕೂಡ ನೋಡ್ತೀರಾ, ನಿಮ್ಗೂ ಕೂಡ ಇಷ್ಟನ ಭವ್ಯ ಅವರು. ಬಿಗ್ ಬಾಸ್ ಬಳಿಕ ನೋಡಿ ಒಂದು ಹೊಸ ಪ್ರಾಜೆಕ್ಟ್ ಸಿಕ್ಕಿದ್ದು ನಿಜಕ್ಕೂ ಕೂಡ ಸೂಪರ್ ಲಕ್ಕಿ ಅಂತ ಹೇಳ್ಬೋದು. ಬಹಳಷ್ಟು ಜನ ಕೂಡ ಮೆಚ್ಕೊಂಡು ತುಂಬಾ ಜನರು ಕೂಡ ಇವರಿಗೆ ವಿಶಸ್ ಗಳನ್ನ ತಿಳಿಸ್ತಾ ಇದ್ದಾರೆ. ಒಳ್ಳೇದಾಗ್ಲಿ, ಚೆನ್ನಾಗಿ ಇದೇ ರೀತಿ ಮುಂದುವರಿಸಿ ನಟಿಸಿ, ನಾವೆಲ್ಲರೂ ಕೂಡ ನೋಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಕೂಡ ತಿಳಿಸ್ತಾ ಇದ್ದಾರೆ.